ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಧಿಕಾರದಲ್ಲಿ ನಾನು ಇರಲಿ ಅಥವಾ ಇರದಿರಲಿ, ಅಭಿವೃದ್ಧಿಗೆ ನಾನು ಒತ್ತು ಕೊಡುವೆ ಎಂದು ಎ.ಎಸ್. ಪಾಟೀಲ್ ನಡಹಳ್ಳಿ ಹೇಳಿದರು. ಮೊದಲು ಕೇವಲ ಮೂರು ನಾಲ್ಕು ಜನ ವೈದ್ಯರು ಪಟ್ಟಣದಲ್ಲಿ ಇದ್ದರು. ಇವತ್ತು ಹಲವಾರು ವೈದ್ಯರು ಕರ್ತವ್ಯ ಮಾಡುತ್ತಿದ್ದಾರೆ. ಹಾಗೆ ಪತ್ರಕರ್ತರು, ರಾಜಕೀಯದವರು ಗಂಡ ಹೆಂಡರ ಸಂಬಂಧ. ಬೆಳಗ್ಗೆ ಬಿರುಕು ಬಿಟ್ಟರೆ ಸಂಜೆ ಒಂದಾಗ್ತೀವಿ ಎಂದು ಭಾಜಪ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ, ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಪಟ್ಟಣದ ನಡಹಳ್ಳಿ ಫಾರ್ಮ್ ಹೌಸ್ನಲ್ಲಿ ಮಂಗಳವಾರ ಹಮ್ಮಿಕೊಂಡ ವೈದ್ಯಕೀಯ ಮತ್ತು ಮಾಧ್ಯಮ ಪ್ರಕೋಷ್ಠದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ವೈದ್ಯ ದಿನಾಚರಣೆಯನ್ನು ಅವರು ಹಮ್ಮಿಕೊಂಡು ಸನ್ಮಾನ ಮತ್ತು ಅಭಿನಂದನಾ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ವೈದ್ಯರನ್ನು ಇವತ್ತು ಯಾವುದೇ ದೇಶಗಳಲ್ಲಿ ಹೋದರೂ ವೀಸಾ ಕೊಟ್ಟು ಬರಮಾಡಿಕೊಳ್ಳುತ್ತಾರೆ. ಅಷ್ಟು ಅವಶ್ಯವಾಗಿ ವೈದ್ಯರು ಪ್ರಪಂಚಕ್ಕೆ ಬೇಕು ಮತ್ತು ಪತ್ರಕರ್ತರು ಕೂಡ ಸಮಾಜದಲ್ಲಿ ತಪ್ಪು ದಾರಿ ತುಳಿಯುವವರನ್ನು ಎಚ್ಚರಿಸಿ ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಮಾಡುತ್ತಾರೆ. ಹೀಗಾಗಿ ಇವು ಎರಡು ಸಮಾಜದ ಮುಖ್ಯ ಅಂಗ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಡಿಬಿ ವಡವಡಗಿ, ವೈದ್ಯರಾದ ಡಾಕ್ಟರ್ ಎಸ್.ಬಿ. ನಾಗೂರ, ಮುಖಂಡರಾದ ಎಂಎಸ್ ಪಾಟೀಲ ಸೇರಿದಂತೆ ಮಾತನಾಡಿ, ವೈದ್ಯರು ಪತ್ರಕರ್ತರನ್ನು ಒಟ್ಟಿಗೆ ಸೇರಿಸಿ ಸನ್ಮಾನ ಮಾಡುವಂತಹ ಕಾರ್ಯವನ್ನು ಎ.ಎಸ್. ಪಾಟೀಲರು ಮಾಡಿದ್ದು ವಿಶೇಷ ಮತ್ತು ಖುಷಿಯ ವಿಚಾರ. ಇಂಥ ಕಾರ್ಯಕ್ರಮ ಅವರು ಮಾತ್ರ ಮಾಡಲು ಸಾಧ್ಯ ಎಂದರು. ಈ ವೇಳೆ ಪಟ್ಟಣದ ಪ್ರತಿಷ್ಠಿತ ವೈದ್ಯರು, ವೈದ್ಯ ದಂಪತಿಗಳಿಗೆ ಮತ್ತು ಪತ್ರಕರ್ತರಿಗೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಡಾಕ್ಟರ್ ಜೆಎಸ್ ನಾಗೂರ, ಗಂಗಾಧರ ನಾಡಗೌಡ, ಮಲ್ಕೇಂದ್ರಗೌಡ ಪಾಟೀಲ, ಸಂಗನಗೌಡ ಪಾಟೀಲ್, ಪ್ರಭು ಕಡಿ, ಡಾಕ್ಟರ್ ವೀರೇಶ್ ಪಾಟೀಲ್, ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಸಿದ್ದರಾಜ್ ಹೊಳಿ, ಗಿರೀಶ್ ಗೌಡ ಪಾಟೀಲ್ ಮುರಾಳ, ಅಶೋಕ್ ರಾಠೋಡ್ ನೇಬಗಿರಿ, ಶ್ರೀಶೈಲ್ ದೊಡಮನಿ, ಪರಶುರಾಮ್ ನಾಲತ್ವಾಡ, ಸಂಜೀವ್ ಬಾಗೇವಾಡಿ, ಅನಿಲ್ ರಾಠೋಡ್, ಸಂಗು ಪಾಟೀಲ, ಮಹಿಳಾ ಸದಸ್ಯರಾದ ಸಂಗಮ್ಮ ದೇವರಳ್ಳಿ, ರೇಖಾ ಕೊಂಡಗುಳಿ, ಗೌರಮ್ಮ ಹುನಗುಂದ, ಕಾವೇರಿ ಕಂಬಾರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಎ.ಎಸ್. ಪಾಟೀಲ್ ನಡಹಳ್ಳಿ ಮಾತನಾಡಿದರು.
ಒಂದಿತ್ತು, ಎಲ್ಲ ವೈದ್ಯರನ್ನ ಕರೆದು ಮಾತಾಡಬೇಕು, ಅವ್ರ ಜೊತೆ ಒಂದು 5 ನಿಮಿಷ ಸಮಯ ಕಳಿಬೇಕು. ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ ಬಹುಶಃ ನಾನು 2004ರಲ್ಲಿ ಮುದ್ದೇಬಿಹಾಳಕ್ಕೆ ಬಂದು ಇಲ್ಲಿ ವಾಸ್ತವ ಮಾಡತಕ್ಕಂಥ ಕೆಲಸ ಪ್ರಾರಂಭ ಮಾಡಿದಾಗ ನಾಗೂರ್ ಡಾಕ್ಟರ್ದೊಂದು ಹಾಸ್ಪಿಟ್ಲು, ಆಮೇಲೆ ಹೊಸವಾಳ್ ಡಾಕ್ಟರ್ದೊಂದು, ಒಂದು ಮೂರ್ನಾಲ್ಕು ಹಾಸ್ಪಿಟ್ಲ್ ಬಿಟ್ಟರೆ ಬೇರೆ ಇರಲಿಲ್ಲ. ಆದ್ರೆ ಇವತ್ತು ನನಗೆ ಬಹಳ ಖುಷಿಯಾಗಿರೋದೇನೆಂದ್ರೆ, ಅನೇಕ ಜನ ಯುವ ವೈದ್ಯರು, ಡಾಕ್ಟರ್ಗಳು ನಮ್ಮೂರಿಗೆ ಬರ್ತಾ ಇದ್ದಾರೆ. ಇಲ್ಲಿ ಹಾಸ್ಪಿಟ್ಲ್ಗಳನ್ನ ಕಟ್ಟಿ ನಮ್ಮ ಜನಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲರೂ ಕೂಡ ನಮ್ಮ ಜನರ ಪರವಾಗಿ ಒಂದು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಅಷ್ಟೇ. ಇದ್ಯಾವುದೋ ರಾಜಕಾರಣಕ್ಕೋಸ್ಕರ ಮಾಡಿರೋದಲ್ಲ, ಅನ್ಯತೆ ಯಾರು ಭಾವಿಸ್ಬೇಡಿ, ಇದನ್ನ ಯಾರು ರಾಜಕೀಯಕ್ಕೆ ಹೋಲಿಸಬಾರದು. ನನಗೆ ನಿನ್ನೆ ಊಟ ಮಾಡೋಣ ಅಂತ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಸಾಯಂಕಾಲ ನಿಮ್ದು ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ ಅಂತ ಹೇಳಿದ್ರು. ಜೊತೆಗೆ ನಂದು ಕೂಡ ನಾಳೆ ನಾನು ಬೆಂಗಳೂರಿನಲ್ಲಿ ಒಬ್ಬ ಪ್ರಮುಖವಾದಂತ ಒಂದು ಕಾರ್ಯಕ್ರಮ ನಮ್ಮ ಪಕ್ಷದಲ್ಲಿದೆ, ನಾನೇ ಅದನ್ನ ಜವಾಬ್ದಾರಿ ವಹಿಸ್ಕೊಂಡಿರೋದ್ರಿಂದ ಇವತ್ತು ಬೆಳಗ್ಗೆನೆ ತಮ್ಗೆಲ್ರಿಗೂ ಕೂಡ ಒಂದು ಸ್ವಲ್ಪ ಅಲ್ಪ ಪ್ರಮಾಣದ ಉಪಹಾರವನ್ನ ಏರ್ಪಡಿಸಿ ತಮ್ಗೆಲ್ರಿಗೂ ಕೂಡ ಒಂದು ಶಾಲ್ ಹೊದಿಸಿ ಒಂದು ಸನ್ಮಾನ ಮಾಡ್ಬೇಕು. ಇದು ಒಂದು ಸಣ್ಣ ಒಂದು ನಮ್ಮ ಕಿರು ಸೇವೆ, ಇದು ನೀವು ಮಾಡ್ತಕ್ಕಂಥ ಸೇವೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ವೈದ್ಯ ನಾರಾಯಣ ದೇವೋಭವ ಅಂತೀವಲ್ಲ, ಹಂಗೆ ವೈದ್ಯ ದೇವೋಭವ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ವೈದ್ಯಕೀಯ ವೃತ್ತಿ ಅತ್ಯಂತ ಪವಿತ್ರವಾದಂತ ಕೆಲಸ ಇವತ್ತು. ಆ ಕೆಲಸಕ್ಕೆ ತಾವೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ರಿ, ಆ ಕೆಲಸ ನೀವು ನಿಮಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ, ಅದನ್ನ ಎಲ್ಲರೂ ಕೂಡ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಾಗಿ ಮಾಧ್ಯಮದ ಸ್ಥಿತಿ ಇರ್ತದೆ. ಹಿಂಗಾಗಿ ಬಹಳಷ್ಟು ಸರಿ ಮಾಧ್ಯಮದ ಜೊತೆ ನಮ್ ಜೊತೆ ಸಂಘರ್ಷ ಆಕ್ಕಿರ್ತಾವ, ನಮ್ಮ ರಾಜಕಾರಣಿಗಳಿಗೆ ನಮಗೆ ಸಂಘರ್ಷ ಆಕ್ಕಿರ್ತಾವ. ಒಂದೊಂದ್ಸರಿ ಹೊಗಳ್ತಿರ್ತೀವಿ, ಒಂದೊಂದ್ಸರಿ ಬೈತಿರ್ತೀವಿ. ಆದ್ರೂ ಕೂಡ ಅವ್ರದ್ದು ನಮ್ದು ಸಂಬಂಧ ಹೆಂಗಪ್ಪ ರಾಜಕಾರಣಿಗಳದು ಮಾಧ್ಯಮದ ಅಂತಂದ್ರೆ ಲವ್ ಅಂಡ್ ಹೇಟ್ ಸಂಬಂಧ ಇದ್ದಂಗೆ, ಅಂದ್ರೆ ಗಂಡ ಹೆಂಡತಿ ಸಂಬಂಧ ಅಂತಾರ. ಅಂದ್ರೆ ಮುಂಜಾನೆ ಜಗಳಾಡೋದು, ಸಾಯಂಕಾಲ ಮತ್ತೆ ಪ್ರೀತಿಯಿಂದ ಇರೋದು ಅಂತ. ಹೀಗಾಗಿ ಯಾಕಂದ್ರೆ ಅವ್ರಿಲ್ದೆ ನಾವಿಲ್ಲ, ನಾವಿಲ್ದೆ ಅವ್ರಿರ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ರಾಜಕಾರಣಿಗಳಿಗೆ ಅಷ್ಟೇ ಇಲ್ಲ, ಸಮಾಜಕ್ಕೂ ಕೂಡ ಪ್ರತಿ ಹಂತದಲ್ಲಿ ಮಾಧ್ಯಮ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಇವತ್ತಿನ ಏನು ಮಾಧ್ಯಮದ ಒಂದು ದಿನಾಚರಣೆ ದಿನಾನೂ ಕೂಡ ಹೌದು. ಇವತ್ತು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವರೇನು ವೃತ್ತಿಯನ್ನ ಮಾಡ್ತಾ ಇದ್ದಾರೆ, ಆ ವೃತ್ತಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಅವರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಗೌರವವನ್ನು ಸಲ್ಲಿಸ್ತೇನೆ. ನಾವು ಒಡೋಡಿಗವ್ರು ಬಹಳ ಚೆನ್ನಾಗಿ ಮಾತನಾಡಿದ್ರು, ಇನ್ನೂ ಹೆಚ್ಚಿಗೆ ಮಾತಾಡ್ತಿದ್ರು. ಆದ್ರೆ ಸಮಯ ಬಹಳ ಕಡಿಮೆ ಇದೆ. ಆ ಸಮಯ ಒಂದು ಸಣ್ಣದ ಒಂದು ಸನ್ಮಾನ ಗೌರವವನ್ನು ಸ್ವೀಕಾರ ಮಾಡ್ಕೊಂಡೆ ಹೋಗ್ಬೇಕು. ತಕ್ಷಣ ಇಲ್ಲಿ ನಾನು ಮೈಕ್ ಇಟ್ಟ ತಕ್ಷಣ ನೀವು ಹಿಂದ್ಗಡೆಯಿಂದ ಹೋಗ್ಬಿಟ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಪ್ರತಿಯೊಬ್ಬ ವೈದ್ಯರಿಗೆ ಇಲ್ಲಿ ಒಂದು 10 ನಿಮಿಷದಲ್ಲೆಲ್ಲ ಮುಗ್ದೋಗ್ತದೆ, ಏನು ಬಹಳತ್ತೇನಾಗಲ್ಲ. ನಂದೊಂದು ಕನಸಿದೆ, ಮುದ್ದೇಬಿಹಾಳ ನಗರ ಹೇಗಾಗ್ಬೋದು ಅಂತ ನನ್ನದೇ ಆದಂತ ಕನಸಿದೆ. ಬಹುಶಃ ನಾವೆಲ್ಲ ನೋಡಿರ್ಬೋದು, ಬೆಂಗಳೂರು ಏರ್ಪೋರ್ಟ್ ಅನ್ನ ಎಂಟ್ರಿ ಮಾಡ್ಬೇಕಾದ್ರೆ ನೀವೆಲ್ಲ ನೋಡಿರ್ತೀರಿ, ಯಾವಾಗ ಹೋಗ್ಬೇಕಾದ್ರೆ ನೋಡ್ರಿ ಆ ಕಡೆ ಹಿಂದ್ಗಡೆ ಮುಂದ್ಗಡೆ ಹೇಗಿದೆ ಅಂತೇಳಿ. ಅದೇ ರೀತಿಯಾಗಿ ಇದನ್ನ ಡೆವಲಪ್ ಮಾಡ್ಬೇಕು ಅಂತಕ್ಕಂಥದ್ದು ಕನಸು ನನಗಿದೆ. ಅದಕ್ಕೆ ಒಂದು ಪ್ರಾರಂಭ ಮಾಡಿದೆ ಒಂದು ಹಂತಕ್ಕೆ. ರಾಜಕಾರಣದಲ್ಲಿ ಬೇರೆ ಬೇರೆ ಅಧಿಕಾರಕ್ಕೆ ಬರ್ಬೋದು, ಪ್ರಶ್ನೆ ಬೇರೆ. ಆದ್ರೆ ನಮ್ಮ ಕನಸುಗಳು ನಿರಂತರವಾಗಿ ಇರ್ಬೇಕಾಗ್ತದೆ. ಅಧಿಕಾರದಲ್ಲಿ ಇರ್ಲಿ ಇರದೇ ಇರ್ಲಿ. ನಮ್ಮ ಊರಿನಲ್ಲಿ 62 ಗಾರ್ಡನ್ ಇದಾವೆ. ಎಲ್ಲಾ ಗಾರ್ಡನ್ಗಳನ್ನ ಆಕ್ಸಿಜನ್ ಗಾರ್ಡನ್ಗಳಾಗಿ ಕನ್ವರ್ಟ್ ಮಾಡ್ಬೇಕು ಅಂತಕ್ಕಂಥದ್ದು. Is oxygen parks ಅಂತ ನಾವು ಕರಿತೇವೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಈಗ. ಬಹಳ ದೊಡ್ಡ ಮಟ್ಟದಲ್ಲಿ. ಯಾಕಂದ್ರೆ ಮೇನ್ ಪ್ರಾಬ್ಲಮ್ ಇಡೀ ವಿಶ್ವದಲ್ಲಿ ಜಗತ್ತಿನಲ್ಲಿ ಬರ್ತಾ ಇರ್ತಕ್ಕಂಥದ್ದು ಕಾರ್ಬನ್ ಡೈಆಕ್ಸೈಡ್ ಆಗ್ತಾ ಇರ್ತಕ್ಕಂಥ, ಅದನ್ನು ಕಂಟ್ರೋಲ್ ಮಾಡ್ಬೇಕಾಗಿತ್ತಂದ್ರೆ ಪ್ರತಿಯೊಂದು ಪಾರ್ಕ್ಗಳನ್ನ ಆಕ್ಸಿಜನ್ ಪಾರ್ಕ್ಗಳನ್ನಾಗಿ ನಿರ್ಮಾಣ ಮಾಡ್ಬೇಕು ಅಂತಕ್ಕಂಥದ್ದು. ಅದು ಮೊದಲನೇದಾಗಿ ನನ್ನ ಫಾರ್ಮ್ ಹೌಸ್ ಅಲ್ಲಿ ಸುಮಾರು ಒಂದು 2-3 ಎಕರೆನಲ್ಲಿ ಆಕ್ಸಿಜನ್ ಪಾರ್ಕ್ ಅನ್ನ ಒಂದು ವರ್ಷದಲ್ಲಿ ನಿರ್ಮಾಣ ಮಾಡ್ತಾ ಇದ್ದೇನೆ. ಅದು ಮುಗಿದ ಮೇಲೆ ಒಂದ್ಸರಿ ತಮ್ಗೆಲ್ರಿಗೂ ಆ ಪಾರ್ಕ್ ಕರೆಸಿ ಇಲ್ಲೊಂದು ಔತಣ ಕೂಡ ಕೊಡುವಂತ ಕೆಲಸ ನಾನು ಖಂಡಿತ ಮಾಡ್ತೇನೆ ತಮ್ಗೆಲ್ರಿಗೂ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ಮಿಲ್ಕ್ ಪ್ರತಿ ತಾಲೂಕಿನ.
ಯಾಕಂದ್ರೆ ಎಲ್ಲರಿಗೂ ನಾವು ಬೇಕು, ನಮಗೂ ಎಲ್ಲರೂ ಬೇಕು. ಸಂಪೂರ್ಣವಾಗಿ ಹೊಂದಿಕೊಂಡು ಬಹಳ ದಿವಸದಿಂದ ನಡೆದಿದೆ. ಒಂದು ಕಾಲದಲ್ಲಿ ಅಂತೂ ವೈದ್ಯರಂದ್ರೆ ದೇವರೇ ಅನ್ನೋ ಭಾವನೆಯ ಮಟ್ಟಿಗೆ ಇತ್ತು ಅಂತ ಎಲ್ಲರಿಗೂ ಅನಿಸ್ತದೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ರಂಗದಲ್ಲಿಯೂ ಸ್ವಲ್ಪ ಕಲಬೆರಕೆ ಬಹಳ ಆಗಿದೆ. ಒಳ್ಳೆಯದ್ರ ಜೊತೆಗೆ ಕೆಟ್ಟದನ್ನು ಮುಂದೆ ಮಾಡಿ ಅದನ್ನು ಪ್ರಾಮುಖ್ಯತೆ ಕೊಟ್ಟು ನಡೆಯುವಂಥ ದಿವಸ ನಡೆದಿವೆ. ಹೀಗಾಗಿ ವೈದ್ಯ ರಂಗಕ್ಕೆ ಈಗ ಸ್ವಲ್ಪ ತೊಂದರೆಗಳು ಬಂದಿವೆ. ಮತ್ತು ಗೌರ್ಮೆಂಟು ಕೂಡ ಆ ದಿಶೆಯಲ್ಲಿ ಸಾಕಷ್ಟು ಇವು ತಂದಿದ್ದಾರೆ, ಆಚರಣೆಗಳನ್ನು ತಂದಿದ್ದಾರೆ. ಯಾರಿಗೂ ಹಿಂಸೆ ಆಗದಾಗಲಿ ತೊಂದರೆ ಆಗದಂತೆ ಮಾಡ್ಕೊಂಡು ಹೋಗಿದ್ದಾರೆ. ನಾವು ನಮ್ಮ ಮಟ್ಟಿಗೆ ಎಲ್ಲರೂ ತಮಗೆ ತಿಳಿದ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವಾಗ ಅರ್ಪಿಸಿಕೊಂಡು ಮಾಡಿದರೆ ತೊಂದರೆಗಳು ಬಹಳ ಬರುವುದಿಲ್ಲ. ಬೆಳವಣಿಗೆನೂ ಬಹಳ ಆಗಿದೆ ವೈದ್ಯಕೀಯ ರಂಗದಲ್ಲಿ. ಮುಂಚೆಗಿಂತ ಲೆಕ್ಕ ಹಾಕಿದ್ರೆ ಬಹಳ ಬೆಳವಣಿಗೆ ಆಗಿದೆ. ಈ ಕೆಲ ದಿವಸಗಳಲ್ಲಿ ಇನ್ವೆಸ್ಟಿಗೇಷನ್ಸು, ಫೆಸಿಲಿಟೀಸು ತುಂಬ ಇಂಪ್ರೂವ್ ಆಗಿದೆ. ಸಣ್ಣ ಹಳ್ಳಿ ಮಟ್ಟದಲ್ಲಿ, ಸಣ್ಣ ಸಣ್ಣ ಊರ ಮಟ್ಟದಲ್ಲಿ ಆ ಪ್ರಮಾಣದಲ್ಲಿ ಇನ್ನೂ ಡೆವಲಪ್ ಆಗಿಲ್ಲ. ಆದರೂ ಎಲ್ಲ ಕಡೆ ಈ 4-5 ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನು ಕಂಡಿದ್ದೇವೆ. ಯಾಕಂದರೆ ನಾನು ಸ್ಪೆಷಲಿಸ್ಟ್ ಅಂತ ಮದುವೆ ಹಾಕೊಂಡು ಸುಮಾರು 30 ವರ್ಷ ಆಯಿತು. 95ರಲ್ಲಿ ಇಲ್ಲಿ ಬಂದೆ ನಾನು. ಆಮೇಲೆ ಇಲ್ಲಿವರೆಗೆ ನೋಡಿದರೆ ಎಲ್ಲ ರಂಗದಲ್ಲಿಯೂ ಭಾಳ ಜನ ಬರಬೇಕಾದ್ರೆ ಭಾಳ ದಿವಸ ತಗೋತೀವಿ ಇವರಿಗೆ. ಇವನ್ MBBS ಅವರು ಕೂಡ ಬರಬೇಕಾದ್ರೆ ಸಾಕಷ್ಟು ದಿವಸಗಳನ್ನು ತಗೊಂಡಿದೆ. ಈಗಿನ ಸುಧಾರಣೆಗಳನ್ನು ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸ್ಕೊಳ್ತಾ ಜನರ ಸೇವೆ ಮಾಡಿದರೆ.
ವೈದ್ಯಕೀಯ ದಿನಾಚರಣೆ ನನ್ನ ಮಗಳು ಮನೆಯಲ್ಲಿ ಕೂಡ ವೈದ್ಯರಿದ್ದರೆ ಅದು ನನಗೂ ಕೂಡ ಅನ್ವಯಿಸುತ್ತೆ ಅನ್ನೋದು. ಆಮೇಲೆ ಪತ್ರಕರ್ತ, ಎರಡು ಡಬಲ್ ಸಂತೋಷವನ್ನ ನಮ್ಮ ನಡಹಳ್ಳಿ ಸಾಹೇಬರು ನಮಗೆ ಇವತ್ತು ಕೊಟ್ಟಿದ್ದಾರೆ. ಅವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಕೂಡ ಸಾಕಾಗೋದಿಲ್ಲ. ಬಹುಶಃ ಸಮಾಜದಲ್ಲಿ ವೈದ್ಯರು ಮತ್ತು ಪತ್ರಕರ್ತರು ಅಕಸ್ಮಾತ್ ಆಗಿ ದಾರಿ ತಪ್ಪಿಬಿಟ್ರು ಅಂತಂದ್ರೆ ಸಮಾಜ ಸಮಾಜ ಆಗಿ ಉಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ವೈದ್ಯರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಪತ್ರಕರ್ತರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಇರಲಿ, ಪ್ರಾಚೀನ ಕಾಲ ಇರಲಿ, ಯಾವುದೇ ಇದ್ರೂ ಕೂಡ ವೈದ್ಯರು ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಮನುಷ್ಯ ಬದುಕ್ತಾನೆ. ಪತ್ರಕರ್ತರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಿದ್ರು ಅಂತಂದ್ರೆ ಭ್ರಷ್ಟ ಅಧಿಕಾರಿಗಳು ತಮ್ಮ ಭ್ರಷ್ಟಾಚಾರವನ್ನು ತೊರೆದು ಒಳ್ಳೆಯವರಾಗಿ ಜೀವನ ಮಾಡ್ತಾರೆ. ವ್ಯತ್ಯಾಸ ಇಷ್ಟೇ, ನೀವು ಜೀವ ಕೊಡ್ತೀರಿ, ನಾವು ಬೇರೆಯವ್ರ ಜೀವ ಬಲಿಯಾಗೋದನ್ನ ಭ್ರಷ್ಟರಿಂದ ತಪ್ಪಿಸೋ ಕೆಲಸವನ್ನು ಮಾಡ್ತೇವೆ. ಸೊ ಇವತ್ತು ಇದೊಂದು ಸುಯೋಗ ಅಂತ ಹೇಳ್ಬೋದು. ಬಹುಶಃ ಇಂಥ ಹೊಸ ಹೊಸ ಪರಿಕಲ್ಪನೆ ನಡಹಳ್ಳಿ ಸಾಹೇಬ್ರನ್ನ ಬಿಟ್ಟರೆ ಬೇರೆ ಯಾರ ಕಡೆನೂ ಬರೋದಿಲ್ಲ ಅನ್ಕೋತೀನಿ. ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಮುದ್ದೇಬಿಹಾಳದಲ್ಲಿ ಹೊಸ ಹೊಸ ಏನಾದರೂ ಹೊಸತಾಗಬೇಕು ಅಂತಂದ್ರೆ ಹೊಸ ವಿಚಾರಗಳುಳ್ಳಂಥ ವ್ಯಕ್ತಿಗಳು ನಮಗೆ ಬಹಳ ಅವಶ್ಯಕತೆ ಇದೆ. ಅದು ಯಾರೇ ಇರಲಿ, ಆ ಹೊಸತನ ಮೈಗೂಡಿಸ್ಕೊಂಡವರು ಬದಲಾವಣೆ ಆಗ್ಬೇಕು ಅನ್ನೋ ತುಡಿತಾ ಇರೋದು ನಮಗೆಲ್ಲರಿಗೂ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ವೈದ್ಯರು ಪ್ರತಿನಿತ್ಯ ಪತ್ರಿಕೆಗಳನ್ನ ಬೆಳಗ್ಗೆ ಓದಬಹುದು ಅಂತ ಅನ್ಕೊಂಡಿರ್ತೇನೆ. ಯಾಕೆಂದ್ರೆ ಜಗತ್ತಿನಲ್ಲಿ ಏನ್ ನಡೀತಾ ಇದೆ, ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಏನ್ ಆವಿಷ್ಕಾರಗಳಾಗ್ತಾ ಇದ್ದಾವೆ, ಮತ್ತೆ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಪತ್ರಿಕೆಗಳು, ಟಿವಿ ಮಾಧ್ಯಮಗಳು ಬಹಳಷ್ಟು ಉಪಯುಕ್ತ ಆಗ್ತವೆ ಅವರಿಗೆ.
ಅದಕ್ಕೆ ಅವರಂದ್ರು, ಇಲ್ಲ, ವೈದ್ಯ ದಿನಾಚರಣೆ ಹಾಗೂ ಪತ್ರಿಕಾ ಮಾಧ್ಯಮದ ದಿನಾಚರಣೆ ಇದೆ, ಅದಕ್ಕೆ ನಾನು ಸನ್ಮಾನ ಮಾಡ್ತೀನಿ ಅಂದರು. ಅದಕ್ಕೆ ನಾನು ಸನ್ಮಾನ ಮಾಡ್ತೀನಿ ಅಂದು ನಾವು ಇಲ್ಲಿ ತನಕ ನಮಗೆ ಇಂಥವ್ರು ಕರೆದು ಸನ್ಮಾನ ಮಾಡಿದ್ದು ಯಾರಾದ್ರೂ ನೋಡಿದ್ರೆ ನಮ್ಮ ರಾಜ್ಯದಲ್ಲಿ ಎ.ಎಸ್. ಪಾಟೀಲ್ ನಡಹಳ್ಳಿಯವರು ಒಬ್ಬರೇ ಅಂತ ನಾನು ಹೇಳಲೇಬೇಕಾಗುತ್ತೆ. ಅದಕ್ಕೆ ತಾವು ವೈದ್ಯರಲ್ಲಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ, ನಾನು ಕೈ ಮುಗಿದು ಕಾಲು ಹಿಡಿದು ನಾನು ಬೇಡ್ಕೊಳ್ಳೋದು ಇಷ್ಟೇ. ನೀವು ಯಾವುದೇ ಒಂದು ಪೇಷಂಟ್ ಹಳ್ಳಿಯಿಂದ ಕಾರ್ ತಗೊಂಡು ಸೀರಿಯಸ್ ಅಂತ ಬರ್ತದೆ, ನಾಗು ಡಾಕ್ಟರ್ ಬಲ್ಲಿ ಬರ್ತದೆ. ನಾಗು ಡಾಕ್ಟರ್ ಊರಾಗಿಲ್ಲ ಅಂದ್ರೆ ಏನು ಮಾಡ್ಬೇಕು? ಅವ್ರು ಏನು ಮಾಡ್ಬೇಕು ಹೇಳಿ? ಏನು ತಿಳ್ಕೊಬೇಕು, ಏನು ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಅವರು? ಅದಕ್ಕೆ ತಾವು ದಯವಿಟ್ಟು ಡಾಕ್ಟರ್ ಯಾವುದೇ ಪರಿಸ್ಥಿತಿಯಲ್ಲಿ ತಾವು ಊರು ಭಾಳ ಬಿಡಬೇಡ್ರಿ ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.